Hi friends, welcome to all in one channel. ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದೆ, ಮತ್ತು ಅಲ್ಲಿ ಆದಿ ಸುಬ್ರಹ್ಮಣ್ಯ ಎಲ್ಲ ದರ್ಶನ ಆಯಿತು. ಮತ್ತು ಇಲ್ಲಿ ಏನಂದರೆ ಈ ಸುಬ್ರಹ್ಮಣ್ಯ ರಶ್ ಆಗಿದೆ, ರಶ್ ಉಂಟು ಇವತ್ತು, ರಶ್ ಉಂಟು, ಜನ ಇದ್ದಾರೆ ನೋಡಿ. ಇಲ್ಲಿ ಯಾವಾಗಲೂ ರಶ್ಶೇ, ಯಾಕಂದರೆ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ದೇವಸ್ಥಾನ ಒಟ್ಟಿಗೆ ಹೋಗ್ತಾರೆ ಹೆಚ್ಚಿನವರು. ಮತ್ತು ಸೌತಡ್ಕ ದೇವಸ್ಥಾನ ಸಹ ಇಲ್ಲಿಂದ ಹೋಗುವವರಿದ್ದಾರೆ. ಒಟ್ಟಿಗೆ ಮೂರು ಮೂರು ದೇವಸ್ಥಾನ ಹೋಗ್ತಾರೆ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಸೌತಡ್ಕ ದೇವಸ್ಥಾನ. ಮತ್ತು ಇಲ್ಲಿ ಬ್ರಹ್ಮರಥ ಇರುವ ಜಾಗವು ಇಲ್ಲಿ ಬ್ರಹ್ಮರಥ ಜಾಗ ಇಲ್ಲಿ ನೋಡಿ ಹೋಗುವ. ಎಲ್ಲ ನೋಡ್ತಾರೆ ವಿಡಿಯೋ ಮಾಡುವಾಗ. ಹಾಗೆ ನಾನು ಸೆಲ್ಫಿ ಸ್ಟಿಕ್ ಇಡಬೇಕು, ವಿಡಿಯೋ ಮಾಡೋದು ಕಡಿಮೆ. ನೋಡಿ ಇಲ್ಲೇ ಬ್ರಹ್ಮರಥ ಈಗ ಟರ್ಪಲ್ ಹಾಕಿ ಇಟ್ಟಿದ್ದಾರೆ. ಮತ್ತೆ ರಥೋತ್ಸವ ಟೈಮಲ್ಲಿ ಬ್ರಹ್ಮರಥವನ್ನು ಕೊಂಡೋಗ್ತಾರೆ. ಇದು ಬ್ರಹ್ಮರಥ. ನೋಡಿ ಇಲ್ಲೆಲ್ಲ ಗ್ರೂಪ್ ಆಗಿ ಫೋಟೋ ತಗೊಳ್ತಾ ಇದ್ದಾರೆ ಭಕ್ತರೆಲ್ಲ. ಮತ್ತೆ ಇಲ್ಲಿ ಸೇವಾ ಪ್ರಸಾದ ಇಲ್ಲಿ ತಗೊಳ್ಳಿಕ್ಕೆ, ಸೇವಾ ಪ್ರಸಾದ ಇಲ್ಲಿ ತಗೊಂಡು ಮತ್ತೆ ಅಲ್ಲಿ ಒಳಗೆ ಇದು ಪ್ರಸಾದ ಕೊಡ್ತಾರೆ. ಮತ್ತೆ ಇಲ್ಲಿ ನಾನು ಹಿಂದೆ ಇದ್ದೇನಲ್ಲ, ಇದು ಆಫೀಸು, ಕುಕ್ಕೆ ಸುಬ್ರಹ್ಮಣ್ಯ ಆಫೀಸು. ನಾಳೆ ಸುಬ್ರಹ್ಮಣ್ಯ ದೇವಸ್ಥಾನ ಎಷ್ಟು ರಶ್ ಉಂಟು ನೋಡಿ. ಎಲ್ಲ ಫೋಟೋ ತೆಗೆದ್ರೆ ಅಲ್ಲಿ ಎಲ್ಲ ಬ್ಯುಸಿ ಆಗಿದ್ದಾರೆ ಇಲ್ಲಿ ಎಲ್ಲ. ಮತ್ತೆ ನಾನು ನಿಮ್ಗೆ ಇಲ್ಲಿಂದ ಆದಿ ಸುಬ್ರಹ್ಮಣ್ಯಕ್ಕೆ ಕರ್ಕೊಂಡು ಹೋಗ್ತೇನೆ ಈಗ ನೋಡಿ. ಈಗ ನಾವು ಹೋಗುವ ಇಲ್ಲಿಗೆ. ಈಗ ಸ್ವಲ್ಪ ಹೊತ್ತಲ್ಲಿ ನಾನು ಆದಿ ಸುಬ್ರಹ್ಮಣ್ಯದ ವಿಡಿಯೋ ಮಾಡ್ತೇನೆ. ಇಲ್ಲಿ ಒಂದು ಸುಬ್ರಹ್ಮಣ್ಯ ದೇವಸ್ಥಾನದ ಗೋಶಾಲೆ ಉಂಟು. ಓ ಇಲ್ಲಿ ಗೋಶಾಲೆ ಹತ್ತಿರ ಬಂತು, ಈಗ ನೋಡುವ. ಇಲ್ಲಿಂದ ಮತ್ತೆ ವಾಹನ ಎಲ್ಲ ಪ್ರವೇಶ ಇಲ್ಲ. ಮತ್ತೆ ಇಲ್ಲಿ ಪರ್ಮಿಷನ್ ಕೇಳಿ ಬರ್ತಾರೆ ಒಳಗೆ. ಇಲ್ಲಿ ನೋಡಿ ಸುಬ್ರಹ್ಮಣ್ಯದ ಗೋಶಾಲೆ. ಬನ್ನಿ ಇಲ್ಲಿ, ಅಲ್ಲಿ ಒಳಗೆ ಗೇಟೆಲ್ಲ ಹಾಕಿದ್ದಾರೆ, ದೂರದಿಂದಲೇ ತೋರಿಸ್ತೇನೆ ಗೋಶಾಲೆ.
ಇಲ್ಲಿ ಗೋಶಾಲೆ ನೋಡಿ. ಇಲ್ಲಿ ಎಷ್ಟು ಉಂಟು ದನ?
ಮೂವತ್ತೆರಡು.
ಮೂವತ್ತೆರಡು ದನ ಉಂಟು. ಅದರಲ್ಲಿ ಹೆಣ್ಣು ದನ
ಲೆಕ್ಕ ಇಲ್ಲ.
ನೋಡಿ. ನಾನು ನಿಮಗೆ ದೂರದಿಂದಲೇ ವಿಡಿಯೋ ಮಾಡಿ ತೋರಿಸ್ತೇನೆ.
ಯಾವಾಗ?
ಕೆಂಪಣ್ಣ.
ಇಲ್ಲಿ ಆದಿ ಸುಬ್ರಹ್ಮಣ್ಯಕ್ಕೆ ಹೋಗುವ ಅಲ್ಲಿ ಇದು ದೇವರ ಹರಿಕೆ ಕಾಣಿಕೆಗೆಲ್ಲ ಇರುವುದು, ನಾಗನ ಬೆಳ್ಳಿಯ ಇದು. ಮತ್ತು ಇಲ್ಲಿ ಇದು ಏಲಕ್ಕಿ, ಲವಂಗ ಮತ್ತು ದಾಲ್ಚಿನ್ನಿ ಟೈಪ್ ಇದೆಲ್ಲ ಉಂಟು. ಮತ್ತು ದೇವರ ಇದು ಸಂತೆ, ನಮ್ಮ ಇಲ್ಲಿ ಊರಿನಲ್ಲಿ ಸಂತೆ ಅಂತ ಹೇಳ್ತಾರೆ ಹಾಗೆ. ಇಲ್ಲಿ ನೋಡಿ ದೇವರ ಇದು ಹರಿಕೆಗೆ ಇರುವುದೆಲ್ಲ ಬೆಳ್ಳಿಯ ನಾಗನ ಹೆಡೆ, ಮತ್ತು ಬೆಳ್ಳಿಯದ್ದು ಇದು ಬೆಳ್ಳಿಯ ಒಂದು ನನಗೆ ಹೇಳಲಿಕ್ಕೆ ಎಂತ ಅಂತ ಗೊತ್ತಾಗ್ತಿಲ್ಲ. ಅದು ಬೆಳ್ಳಿಯ ಒಂದು ನಾಗನ ಇದು ಹೆಡೆ, ಮತ್ತು ಬೆಳ್ಳಿಯದ್ದು ಒಂದು ಪ್ಲೇಟಿನಾಗಿತ್ತು ಸಣ್ಣಕ್ಕೆ. ಮತ್ತೆ ಇಲ್ಲಿ ನೋಡಿ ಲೈಮ್ ಸೋಡದ ಅಂಗಡಿ ಉಂಟು. ಮತ್ತೆ ಇಲ್ಲಿ ನೋಡಿ ಇದು ನಮ್ಮ ಮುಂಚಿನ ಕಾಲದೆಲ್ಲ ಗುದ್ದಿ ಇದು ಮಾಡುದು ಕಲ್ಲು. ಈಗ ನಾವು ಆದಿಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ನೋಡಿ ಈಗ ಇಲ್ಲೆಲ್ಲ ಇದು ಇಲ್ಲೊಂದು ಆದಿಸುಬ್ರಹ್ಮಣ್ಯ ಹೋಗುವ ರೋಡಲ್ಲಿ ಸ್ವಲ್ಪ ಒಳಗಿಂದ ಒಂದು ಸಂತೆ. ಇಲ್ಲಿ ನೋಡಿ ಇಲ್ಲೆಲ್ಲ ಪರ್ಚೇಸ್ ಮಾಡ್ತಾ ಇರ್ತಾರೆ ಬರುವವರು ದೇವಸ್ಥಾನಕ್ಕೆ. ಇಲ್ಲಿ ದೇವರದ್ದು ಕವಳಿಗೆ ಸಕಣ ಮತ್ತೆ ಇದು ಕಲಶ, ಬೆಳ್ಳಿ ಬೆಳ್ಳಿ ಎಲ್ಲ ಇದು ತಾಮ್ರ ಮತ್ತೆ ಹಿತ್ತಾಳೆ ಇದೆಲ್ಲ ಉಂಟು. ಮತ್ತೆ ಇಲ್ಲಿ ನೋಡಿ ದಾಲ್ಚಿನ್ನಿ, ಒಂದು ನಿಮಿಷ ನಿಮಗೆ ಹಲ್ವಾ, ಕಾಳುಮೆಣಸು ಮತ್ತು ಶುಂಠಿ ಅಲ್ಲ ಅರಿಶಿನ ಕೊಂಬು ಮತ್ತು ಜೀರಿಗೆ, ಎರಟಿ ಮಧುರ ಮತ್ತು ಚಕ್ಕೆ, ಲವಂಗ, ಖರ್ಜೂರ, ಒಣ ಖರ್ಜೂರ.
ಇದು ಎಲ್ಲಿ ಓಡಿಸ್ತಾನೆ, ಡೋಲಲ್ಲಿ ಟಪ್ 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 ಅಂತ ಸೌಂಡ್ ಬರುತ್ತಲ್ಲ.
ಈಗ ನಾ ಆದಿ ಸುಬ್ರಹ್ಮಣ್ಯ ಹತ್ತುತ್ತಾ ಬಂತು. ಈಗ ನೋಡಿ, ನಾನು ಅಲ್ಲಿ ಫಸ್ಟಿಗೆ ನಾನು ಇಲ್ಲಿಗೆ ಬಂದದ್ದು ಆದಿ ಸುಬ್ರಹ್ಮಣ್ಯಕ್ಕೆ. ಆದಿ ಸುಬ್ರಹ್ಮಣ್ಯದಲ್ಲಿ ರಶ್ ಇರುವುದಿಲ್ಲ, ದರ್ಶನ ಎಲ್ಲ ಸುಲಭದಲ್ಲಿ ಆಗ್ತದೆ. ಇಲ್ಲಿ ಹೊಸ ಸುಬ್ರಹ್ಮಣ್ಯ ಅಂತ ಹೇಳುದು, ಅಂದರೆ ಆದಿ ಸುಬ್ರಹ್ಮಣ್ಯ ಮೂಲ ಸನ್ನಿಧಿ. ಮೂಲ ಸನ್ನಿಧಿಯಲ್ಲಿ ಅಷ್ಟು ರಶ್ ಇರುವುದಿಲ್ಲ ಯಾವಾಗಲೂ. ಮತ್ತು ಅಲ್ಲಿ ಮಾತ್ರ ರಶ್ ಯಾವಾಗಲೂ. ಮಳೆ ಇಲ್ಲ ಇವತ್ತು, ಮಳೆ ಇದ್ದರೆ ಸ್ವಲ್ಪ ಕಷ್ಟ, ಬರುವವರಿಗೆಲ್ಲ ಕಷ್ಟ. ಇಲ್ಲಿ ಒಂದು ದೊಡ್ಡ ಅಂಗಡಿ ಉಂಟು ನೋಡಿ, ಹರಿಕೆ ಇದೆಲ್ಲ ಸೇವೆದು ದೊಡ್ಡ ಅಂಗಡಿ. ಆದಿ ಸುಬ್ರಹ್ಮಣ್ಯ ಇಲ್ಲಿ ನೋಡಿ. ಇಲ್ಲಿ ದರ್ಪಣ ತೀರ್ಥ ಅಂತ ಹೇಳುದು. ದರ್ಪಣ ತೀರ್ಥದಲ್ಲೆಲ್ಲ ಕೆಲವರು ಸ್ನಾನ ಮಾಡ್ತಾರೆ, ಮತ್ತೆ ಕೆಲವರು ಆ ಕಲ್ಲು ಎಲ್ಲ ಇಡ್ತಾರೆ ಮೇಲೆ ಮೇಲೆ. ಒಂದು ಎಂತ ಅಂತ ಗೊತ್ತಿಲ್ಲ, ಪ್ರತೀತಿ ಏನೋ ಉಂಟು. ಮತ್ತೆ ಇಲ್ಲಿ ಇದು ಸರ್ಪ ಸಂಸ್ಕಾರ ಎಲ್ಲ ಆ ಕಡೆ ಉಂಟು. ಸರ್ಪ ಸಂಸ್ಕಾರ ಸೇವೆ ಮಾಡಲಿಕ್ಕೆ ಅಲ್ಲಿ ಈ ಕಡೆ ಎಲ್ಲ ಉಂಟು, ಕರೆಕ್ಟ್ ಗೊತ್ತಿಲ್ಲ. ಮತ್ತೆ ಆಶ್ಲೇಷ ಬಲಿ ಸರ್ಪ ಸಂಸ್ಕಾರ ಎಲ್ಲ ಇಲ್ಲಿ ಆಗ್ತದೆ. ಅಂದರೆ ಎಷ್ಟೋ ಜನ್ಮದ ಪುಣ್ಯದಲ್ಲಿ, ಅಂದರೆ ಎಲ್ಲರಿಗೂ ಬರಲಿಕ್ಕೂ ಆಗುದಿಲ್ಲ ಇಲ್ಲಿ. ಮತ್ತೆ ಏನಂದರೆ ರಾಜಕೀಯದವರು, ಸಿನಿಮಾದವರು ಎಲ್ಲ ಬರ್ತಾರೆ ಇಲ್ಲಿಗೆ. ಮತ್ತು ಮೊನ್ನೆ ಯಶ್ ಅವರು ಬಂದಿದ್ದರು, ಕನ್ನಡ ಆ್ಯಕ್ಟರ್. ಮತ್ತು ಸುಮಾರು ಜನ ಬರ್ತಾರೆ ಬರ್ತಾರೆ ಆ್ಯಕ್ಟರ್ನವರು. ಮತ್ತು ನಮ್ಮ ರಾಜ್ಯ ಅಲ್ಲದೆ ಇದು ವಿದೇಶದವರೆಲ್ಲ ಬರ್ತಾರೆ ಇಲ್ಲಿಗೆ. ನಮ್ಮ ರಾಜ್ಯ ಅಂತಲ್ಲ, ಎಲ್ಲ ರಾಜ್ಯಗಳಿಂದ ಬರ್ತಾರೆ ಇಲ್ಲಿಗೆ. ಫಾರಿನವರೆಲ್ಲ ಈಗೆಲ್ಲ ಕಡಿಮೆ, ಯಾರಿಲ್ಲ ಇವತ್ತು. ಫಾರಿನವರು ಇದ್ದರೆ ಒಂದು ವಿಡಿಯೋ ಮಾಡ್ಬೋದಿತ್ತು ಅವರೊಟ್ಟಿಗೆ. ಇವತ್ತು ಅಷ್ಟು ರಶ್ ಇಲ್ಲ. ಮತ್ತು ಒಳಗೆ ಎಲ್ಲ ವಿಡಿಯೋ ಮಾಡುವಾಗಿಲ್ಲ, ಮೊಬೈಲ್ ಎಲ್ಲ ಇಲ್ಲ.
ಓಕೆ, ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತೀವಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡಿ. ಈಗ ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ಇನ್ನೊಂದು ಹೊಸ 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 ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತೇನೆ. ನಾನು ಇಲ್ಲಿಗೆ ಇವಾ ಇವಾಗ ಇವತ್ತು ಬಂದ ಬೈಕಲ್ಲಿ ಮತ್ತು ಒಂದು ಒಂದೂವರೆ ಗಂಟೆ ಬೇಕು ಬರಲಿಕ್ಕೆ. ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗ್ತದೆ ನಮ್ಮ ಮನೆಯಿಂದ. ನಮ್ಮ ಮನೆಯಿಂದ ಎಪ್ಪತ್ತು ಕಿಲೋಮೀಟ್ರ್ ಆಗ್ತದೆ. ಮತ್ತು ಇಲ್ಲಿ ನಮ್ಮದು ಅಜ್ಜಿ ಮನೆ. ಅಜ್ಜಿ ಮನೆ ಅಂದರೆ ಈಗ ಇಲ್ಲಿ ಎರಡು ಅಜ್ಜ ಅವರ ಅಂದರೆ ಅಜ್ಜನ ತಮ್ಮಂದ್ರ ಮನೆ ಇದೆ. ಅಜ್ಜ ಅವರೆಲ್ಲ ತೀರಿ ಹೋಗಿದ್ದಾರೆ. ಜಾಗ ಎಲ್ಲ ಇತ್ತು ಇಲ್ಲಿ ದೇವರ ಗದ್ದೆಯಲ್ಲಿ. ದೇವರ ಗದ್ದೆಯಲ್ಲಿ ಜಾಗವನ್ನು ಕೊಟ್ಟದ್ದು ಒಂದು ಹದಿನೈದು ವರ್ಷ ಮೊದಲು. ಈಗ ಒಂದು ಐದು ಆರು ಕೋಟಿ ಜಾಗ. ಈಗ ಸೆನ್ಸಿಗೆ ಮೂರಾರು ಲಕ್ಷ ಆಗಿದೆ ಇಲ್ಲಿ ಜಾಗಕ್ಕೆಲ್ಲ ರೇಟ್. ಇಲ್ಲಿ ಜಾಗವೇ ಇಲ್ಲ ಈಗ. ಜಾಗ ಅಂದರೆ ಕಡಿಮೆ ಉಂಟು, ಸೇಲಿಗೆ ಇರುವುದೆಲ್ಲ ಜಾಗ ಇಲ್ಲ. ಓಕೆ, ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ನಿಮ್ಮೊಟ್ಟಿಗೆ ಬರ್ತೇನೆ. Thank you for supporting. ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಧೈರ್ಯ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾಕೆಂದರೆ ಹೆಚ್ಚಿನವ್ರು ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಹಾಗೆ ಈಗ ಒಂದು ಏಳ್ನೂರು ಸಬ್ಸ್ಕ್ರೈಬ್ ಆಗಿದೆ. ಒಂದು ಸಾವಿರ ಸಬ್ಸ್ಕ್ರೈಬ್ ಒಮ್ಮೆ ಆಗಿದರೆ ಮತ್ತೆ ವಾಚಿಂಗ್ ಟೈಮ್ ಹೇಗಾದರೂ ಮಾಡ್ಬೋದು. ವಾಚಿಂಗ್ ಟೈಮ್ ಮಾಡಲಿಕ್ಕೆ ಕಷ್ಟ ಉಂಟು ಸ್ವಲ್ಪ. ವರ್ಷಕ್ಕೆ ನಾಲ್ಕು ಸಾವಿರ ಗಂಟೆ ವಾಚಿಂಗ್ ಅವರ್ ಆಗಬೇಕು, ಕಷ್ಟ ಉಂಟು. ಓಕೆ, ಇಲ್ಲೆಲ್ಲ ಹೋಗ್ತಾ ಇದ್ದಾರೆ ಎಲ್ಲರೂ ದರ್ಶನಕ್ಕೆ.